ಕಲ್ಯಾಣ ಕರ್ನಾಟಕ ರಾಷ್ಟ್ರೀಯ ಸಾಹಿತ್ಯೋತ್ಸವ ಅಂತಾರಲ್ಲ, ಇದು ಇದು ಒಂದು ಚಳವಳಿಯ ಉತ್ಸವದ ಶುಭಾರಂಭ ಅಂತ ನಾನು ಅಂದ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ. ನಮ್ಮ ಗೌಡರು ನಾನು ಹೇಳೋದ್ರಲ್ಲಿ ಚಳುವಳಿಗೆ ಬಂದು ನಿಲ್ಲಿಸ್ಬಿಟ್ರು ಅವರು. ಇದು ಅವರು ಹೇಳಿದ ಹಾಗೆ ಎರಡು ದಿನಗಳ ಮನುಷ್ಯ ಪ್ರೀತಿಯ ಎಲ್ಲ ತಾತ್ವಿಕ ನೆಲೆಯ ವ್ಯಕ್ತಿತ್ವಗಳನ್ನು ಒಂದು ಕಡೆಗೆ ಹೋತೆ ಅವರು ಸೇರಿಸಿ ಮೂವತ್ತಾರು ಗೋಷ್ಠಿಗಳಲ್ಲಿ ಅದರ ಬೇರೆ ಬೇರೆ ರೀತಿಯಲ್ಲಿ ವೈಚಾರಿಕ ಮಂಥನಗಳನ್ನು ಮಾಡಿ ಒಂದು ಫಲಿತದ ಕಡೆಗೆ, ಅದು ಈ ಬಸವಣ್ಣನ ನಾಡಿನ ಸೂಫಿ ನಾಡಿನ ಇಲ್ಲಿ ಒಂದು ಮನುಷ್ಯ ಪ್ರೀತಿಯ ಫಲಿತದ ಕಡೆಗೆ ಕೊಂಡೊಯ್ಯುವಲ್ಲಿ ಈ ಒಂದು ಏನವರು ಕಲ್ಯಾಣ ಕರ್ನಾಟಕ ರಾಷ್ಟ್ರೀಯ ಸಾಹಿತ್ಯೋತ್ಸವ ಅಂತಾರಲ್ಲ, ಇದು ಇದು ಒಂದು ಚಳವಳಿಯ ಉತ್ಸವದ ಶುಭಾರಂಭ ಅಂತ ನಾನು ಅಂದ್ಕೊಳ್ತೇನೆ. ನಾನು ನನ್ನದನ್ನು ಸೇರಿಸಿ ಮೂವತ್ತಾರು ಇದರಲ್ಲಿ ಸಮಾನಾಂತರ ಇರೋದ್ರಿಂದ ಕೆಲವುಗಳನ್ನು ಅಟೆಂಡ್ ಮಾಡಿದ್ದೀನಿ. ಅದರಲ್ಲಿ ಬಹಳಷ್ಟು ಸಂಘರ್ಷಮಯ ವೈಚಾರಿಕ ಸಂಘರ್ಷಗಳ ತಾರಕಕ್ಕೆ ಹೋದರೂ ಕೂಡ ಆ ಸಂಯಮ ಇದೆಯಲ್ಲ, ನಮ್ಮ ನಮ್ಮ ಸಾಹಿತಿಗಳಲ್ಲಿ ಇರ್ತಕ್ಕಂಥ ಸಂಯಮ, ಆ ಆ ವಿಚಾರಗಳನ್ನು ಕೇಳಿಸಿಕೊಳ್ಳುವಂಥ ಬಗೆ, ಅವೆಲ್ಲವೂ ಕೂಡ ಒಂದು ಒಂದು ಹೊಸ ಆಲೋಚನೆಯ ಹುಟ್ಟಿಗೆ ಕಾರಣವಾದಂಥವುಗಳು ಅಂತ ನಾನು ಅಂದ್ಕೊಳ್ತೇನೆ. ಇಲ್ಲಿ ಮೊಗಳ್ಳಿಯವರು ಬರದೇ ಇದ್ದರೂ ನಮ್ಮ ವಿಕ್ರಮ್ ಬಹಳ ಅದ್ಭುತವಾಗಿ ಅವರ ಸಾಹಿತ್ಯದ, ಅವರ ಕಥೆ, ದೇಶೀಯತೆ ಇತ್ಯಾದಿಗಳ ಅರುಣ್ ಮತ್ತು ಅವರ ಇನ್ನೊಬ್ಬರ ಸ್ನೇಹಿತರಿಂದ ನಡೆಸಿಕೊಟ್ರು. ಕಾದಂಬರಿಗಳ ಫಸಲುಗಳ ಬಗ್ಗೆ ನಿನ್ನೆ ಅದ್ಭುತವಾದ ಚರ್ಚೆ ಆಯಿತು. ಆಮೇಲೆ ನಮ್ಮ ವೀರಣ್ಣನ ಕಾವ್ಯಗೋಷ್ಠಿ ಅಂತೂ ಕೊನೆಗೆ ಬಹಳ ಅಂದರೆ ಹೊಸ ಪೀಳಿಗೆಯ ಒಂದು ಕಾವ್ಯ ಮತ್ತು ಅದರ ನಮ್ಮ ಗೌಡ್ರ ಕೆಲವು ಆಲೋಚನೆಗಳನ್ನು ಹೇಳಿದ್ರು. ಮತ್ತು ವೀರಣ್ಣ ಕೇ ಹೇಳಿರುವಂಥ ನೆಲೆಯೊಳಗೆ ಆ ಕಣ್ಣೋಟಗಳೇನಿದಾವಲ್ಲ, ಒಂದು ಮನುಷ್ಯ ಪ್ರೀತಿಯಿಂದ ನಾವು ಹೃದಯದ ಕಣ್ಣೋಟಗಳಿಂದ ನೋಡುವ ನೆಲೆಯೊಳಗೆ ಅವರು ಚರ್ಚೆ ಮಾಡಿದರು. ಹೀಗೆ ಒಟ್ಟಾರೆ ಈ ಥರದ ಒಂದು ಫೆಸ್ಟಿವಲ್, ನಾನು ಮುಂಬೈನಲ್ಲಿ ಒಂದು ಫೆಸ್ಟಿವಲ್ಗೆ ಅಟೆಂಡ್ ಆಗಿದೆ, ನ್ಯಾಷನಲ್ ಫೆಸ್ಟಿವಲ್, ಬಹಳ ದೊಡ್ಡ ಪ್ರಮಾಣದಲ್ಲಿ. ನೀವು ಇನ್ನೊಂದಷ್ಟು ಅನುದಾನ ತಗೊಂಡು ಇದನ್ನು ಮೂರು ದಿನಕ್ಕೆ ಮಾಡ್ರಿ, ನಾನು ಅದನ್ನು ಕೇಳ್ಕೊಳ್ಳೋದು. ಅಲ್ಲಿ ಬಿ ಜಯಶ್ರೀ ಹಿಡ್ಕೊಂಡು ಕರ್ನಾಟಕದಿಂದ ನಾವು ಮೂರು ಜನ ಮಾತ್ರ ಇನ್ವೈಟ್ ಇದ್ದು, five days theatre festival. Ratan Thiyam ಅನ್ನೋ ಇಂಟರ್ನ್ಯಾಷನಲ್ ರಿನೌಂಡ್ ಡೈರೆಕ್ಟರ್ನ ಒಂದು ಮ್ಯಾಕ್ಬತ್ ನಾಟಕ ಇತ್ತು. ಅವನಿಗೆ ಸ್ಟಾರ್ ವ್ಯಾಲ್ಯೂ ನೋಡಿದ್ರೆ ಅದು ಯಾವ ಸಲ್ಮಾನ್ ಖಾನ್ ಯಾರೂ ಇಲ್ಲ ಅಂತ ದೊಡ್ಡ ಗ್ರೇಟ್ ಇಂಟರ್ನ್ಯಾಷನಲ್ ನಿರ್ದೇಶಕನ ನಾಟಕ ಇಟ್ಟಿದ್ರು. ನೀವು ಒಂದ್ ದಿವ್ಸ ಒಂದು ನಾಟಕ ಇಡ್ರಿ, ಬೆಳಿಗ್ಗೆ ಹಿಂದೂಸ್ತಾನಿ ಸಂಗೀತ ಇಡ್ರಿ, ಅಥವಾ ಈ ಕಡೆ ಸೂಫಿ ಅಥವಾ ಶರಣರ ಪದಗಳು, ಹೀಗೆ ಒಂದು ಡಿಸೈನ್ ಇನ್ನಷ್ಟು ಚೆನ್ನಾಗಿ ಮಾಡ್ರಿ. ಈ ಎರಡು ದಿನಗಳಂತೂ ಅದ್ಭುತವಾಗಿದ್ವು. ಈ ಎರಡು ದಿನ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಆ ರೀತಿಯಾಗಿ ಆಲೋಚನೆ ಮಾಡ್ರಿ. ನನಗೆ ಬಹುಶಃ ಒಂದು ವಿಶ್ವವಿದ್ಯಾಲಯ, ಅದು ಮುಂಬೈ ಯೂನಿವರ್ಸಿಟಿ ಮಾಡಿತ್ತು, ಬಹಳ ಇನ್ನೂ ಹೆಚ್ಚು ಅಚ್ಚುಕಟ್ಟಾಗಿತ್ತು. ಅವ್ರಿಗೆ ದುಡ್ಡು ಜಾಸ್ತಿ ಇತ್ತು, ಅನುದಾನ ಜಾಸ್ತಿ ಇತ್ತು, ಮ್ಯಾನ್ ಪವರ್ ದೊಡ್ಡ ಪ್ರಮಾಣದಲ್ಲಿತ್ತು. ಆಮೇಲೆ ಬೇರೆ ಬೇರೆ ಪ್ಯಾರಲಲ್ ಆದಂಥ ಇವುಗಳು ಕೂಡ ಅವರು ಮಾಡಿದ್ರು. ಅದನ್ನು ನೆನಪಿಸುವಂಥದ್ದು ಮಾಡಿದಿರಿ ಸರ್. ನಿಮಗೆ, ನಿಮ್ಮ ನೇತೃತ್ವ ಎಲ್ಲ ತಂಡಕ್ಕೆ ನಾನು ನಿಜಕ್ಕೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಹೇಳ್ತೇನೆ. ಸೊ ನಮ್ಮ ಸಹಕಾರ ನಿಮ್ಗೆ ಇದ್ದೇ ಇರ್ತದೆ. ಸಮಯ ಹೆಚ್ಚು ತೆಗೆದುಕೊಳ್ಳದೇನೆ ಇನ್ನಷ್ಟು ಚರ್ಚೆಗಳನ್ನು ಮಾಡಿ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ನಾವು ಎಲ್ಲರೂ ಕೂಡಿ ಇದನ್ನು ಇನ್ನೂ ಮುಂದಿನ ದಿನಗಳಲ್ಲಿ, ಮತ್ತು ನನಗನ್ಸೋದು ಇಂಥ ಗೌಡ್ರು ಹೇಳಿದ್ರು ಅದು ವಿಶ್ವವಿದ್ಯಾಲಯಗಳ ಒಂದು ಯಾವ ಬಗೆಯಲ್ಲಿ ಆಗ್ತಾವೆ ಇದ್ದಾವೆ ಅಂತ ಅನ್ನೋದು, ಆ ಈ ರೀತಿ ವಿಶ್ವವಿದ್ಯಾಲಯಗಳ ಹೆಚ್ಚು ಹೆಚ್ಚು ಹುಟ್ಟಿಕೊಳ್ಳಿ ಅಂತ ಸಮ ಈ ಥರದ ಫೆಸ್ಟಿವಲ್ಗಳು ಹೆಚ್ಚು ಹೆಚ್ಚು ಇನ್ನೂ ಬರಲಿ. ಮತ್ತು ಗೌಡರ ಸಮಾರೋಪದಲ್ಲಿ ಏನವರು ಆಶಯಗಳನ್ನು ವ್ಯಕ್ತಪಡಿಸಿದ್ದಾರೆ ಅಂಥವು ಆಲೋಚನೆಗಳು ಈ ಸಮಾಜದ ಮಧ್ಯೆ ಹೆಚ್ಚು ಹೆಚ್ಚು ಪಸರಿಸಲಿ ಅಂತ ಹೇಳ್ತಾ, ಇಲ್ಲಿ ತುಂಬಾ ಇದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತೇನು ಮೂವತ್ತಾರು ಗೋಷ್ಠಿಗಳಿಗೆ ಸುಮಾರು ಒಂದು ನೂರು ಜನ ಬಂದಿದ್ರು. ಇವತ್ತು ನೂರು ಜನರ ಆಲೋಚನೆ ಕ್ರಮಗಳು, ತಾತ್ವಿಕ ನಿಲುವುಗಳು ಬೇರೆ ಬೇರೆ ಆಗಿದ್ರು. ಇವತ್ತು ಬೆಳಗಿನ ಜಾವ ಮಾತ್ರ ಒಂದು ಒಳ್ಳೆ ತಿಂಡಿ ಕೊಟ್ಟು ಹರಟೆ ಆಯ್ತಲ್ಲ, ಅದು ಎಲ್ಲಕ್ಕಿಂತ ಅದ್ಭುತವಾದಂಥ ಚರ್ಚೆ ಆಗಿತ್ತು. ಆ <laughs> ಸೊ ಅಂದ್ರೆ ನಮ್ಮ ಭಿನ್ನಾಭಿಪ್ರಾಯಗಳನ್ನ ಮೀರಿ, ತಾತ್ವಿಕ ವಿಚಾರಗಳನ್ನ, ಆಲೋಚನೆಗಳನ್ನ ಮೀರಿ ಎಲ್ಲರೂ ಒಂದಾಗಿ ಒಂದು ನಾವೇನು ಆ ಚರ್ಚೆಗಳ ಮೂಲಕ ಇವತ್ತು ನಾವು ಏನು ಕೊಟ್ಟಿದ್ದೀವಿ ಅದು ಬಹಳ ಮೌಲಿಕವಾದದ್ದಿದೆ. ಇದನ್ನೇ ನಾವು ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.